Super super. ನಿಮ್ಮ ಮನೇಲಿ ನಿಮ್ಮ ಅಮ್ಮನ ಬಗ್ಗೆ ಹೇಳೋದಾದ್ರೆ, ಡೇ ಒನ್ನಿಂದ ಇಲ್ಲಿ ಅಪ್ಪನೂ ನಿಂತಿರ್ತಾರೆ, ಬಟ್ ಎಲ್ಲೇ ಹೋದ್ರೆ ಶೂಟಿಂಗ್ ಅಂತ ಬಂದಾಗ ಎಲ್ಲೇ ಹೋದ್ರು ಕೂಡ ನೆನ್ನೆನು ಕೈ ಹಿಡಿದು ನಡೆಸ್ತಿದ್ರು. ನಾವು ಅದೇ ನಾನು ವೀಡಿಯೋದೆಲ್ಲ ನೋಡಿದ್ವಿ ಸೋಷಿಯಲ್ ಮೀಡಿಯಾದಲ್ಲಿ. ತಾಯಿಗೆ ಯಾವತ್ತು ಮಕ್ಕಳು ಸಣ್ಣವ್ರು, ಅವ್ರು ಎಷ್ಟೇ ಬೆಳೆದಿರಲಿ, ಅವ್ರಿಗೆ ಎಷ್ಟು ವಯಸ್ಸಾದ್ರೂ ಪರವಾಗಿಲ್ಲ, ಅವ್ರವ್ರು ನೋಡೋದು ಮಕ್ಕಳ ಥರನೇ.
ಹೌದು.
ನಿಮ್ಮ ಒಂದು ಸಣ್ಣ ಹುಡುಗಿನ ಕರ್ಕೊಂಡು ಹೋಗ್ತಿದ್ದಂಗೆ ಇತ್ತು ನನಗೆ. ಏನು ಹೇಳ್ತೀರಾ ಅಂತ ಹೇಳಿ?
ಅದು ನಿಜ.
ನೀವು ಕೈ ಹಿಡಿಯೋ ಟೈಮಲ್ಲಿ ಅವ್ರು ನಿಮ್ಮನ್ನ ಮಗು ಥರ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು.
ಎಲ್ಲೋದ್ರೂ ನನ್ನ ಜೊತೆಗಿರ್ತಾರೆ. ಅಂದರೆ ಏನಾದರೂ ಆಗಲಿ ಅಮ್ಮ ನನಗಿದ್ದಾರೆ ಅನ್ನೋದು ನನಗೆ ಯಾವಾಗ್ಲೂ ಅದೊಂದು ಸ್ಟ್ರೆಂತ್ ನನ್ನ ಕೆರಿಯರಲ್ಲೇ.
ಹ್ಮ್ ಹ್ಮ್
So from the very beginning ಅವ್ರು ಯಾವಾಗಲೂ ನನ್ನ ಜೊತೆ ಇದ್ದಾರೆ. ಆ್ಯಂಡ್ ಯಾವುದೇ ಸಿನಿಮಾ ಕತೆ ಕೇಳಿದ್ರು ಒಂದೊಂದ್ಸಲಿ ಇವಾಗ ನಾನು ಓಡಾಡ್ತಿರ್ತೀನಿ, ಹೈದ್ರಾಬಾದಲ್ಲಿ ಇರ್ತೀನಿ, ಚೆನ್ನೈ ಇರ್ತೀನಿ, ಅಲ್ಲಿ ಹೋಗಿ ನಾನು ಒಬ್ಬಳೇ ಇದ್ದಾಗ ನನ್ನ ಮ್ಯಾನೇಜರ್ ಜೊತೆ ಹೋಗಿ ಕತೆ ಕೇಳಿರ್ತೀನಿ.
ಹ್ಮ್ ಹ್ಮ್
ಸೊ ಶಿಲ್ ಬಿ ವೇಟಿಂಗ್, ಏನಾಯಿತು ಹೆಂಗಿದೆ ಅಂದರೆ ನನಗಿನ್ನ ಹೆಚ್ಚಾಗಿ ಅಮ್ಮನಿಗಿರುವಂಥ ಒಂದು ಎಕ್ಸೈಟ್ಮೆಂಟು, ಪ್ಯಾಷನ್ನು ಸಿನಿಮಾಗಳ ಬಗ್ಗೆ, ಕ್ಯಾರೆಕ್ಟರ್ಗಳ ಬಗ್ಗೆ.
ಹ್ಮ್
I don't think so ಅಂದರೆ ನನಗೆ ಇವೆಲ್ಲ whatever I am doing right ನಾವು ನನಗೆ ಅಮ್ಮನ ಕಡೆಯಿಂದನೇ ಆ ಎನರ್ಜಿ ಬರ್ತಿದೆ ಅಂತ ಅನಿಸುತ್ತೆ. Because ಅವ್ರು ಅಷ್ಟು ಎಕ್ಸೈಟ್ಮೆಂಟು.
ಹ್ಮ್
ಆ್ಯಂಡ್ ಮನೇಲಿದ್ರು ಅವ್ರು ಎಷ್ಟು ಸಿನಿಮಾಗಳು ನೋಡ್ತಾರೆ, ಎಷ್ಟು ಮಲಯಾಳಂ ಸಿನಿಮಾಗಳು, ಎಷ್ಟು ಕನ್ನಡ ಸಿನಿಮಾಗಳು, ಎಷ್ಟೋ ತಮಿಳ್ ಸಿನಿಮಾಗಳನ್ನ ನೋಡಿ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಆ ಹೀರೋ ಚೆನ್ನಾಗಿ ಮಾಡಿದೆ, ಆ ಡೈರೆಕ್ಟರ್ ಚೆನ್ನಾಗಿ ಮಾಡಿದೆ ಅಂತ.
ಹ್ಮ್ ಹ್ಮ್
ಅಂದರೆ ನನಗೆ ಒಂದು ಸಿನಿಮಾ ನಾಲೆಜ್ ನನಗೆ ಮನೆಯಿಂದಾನೇ ಸಿಗೋವಂಥದ್ದು.
ಹ್ಮ್
So I am very lucky ಆ ಥರ ಅಷ್ಟು ಸಪೋರ್ಟಿವ್ ಮದರ್.
ನಾನು ಪ್ರಾರಂಭದಲ್ಲಿ ಇವ್ರಿಗಿನ್ನ ಜಾಸ್ತಿ ತಾಯಿಯವ್ರ ಜೊತೆ, ಸುಧಾ ಆಂಟಿ ಜೊತೆ ಜಾಸ್ತಿ ಮಾತಾಡ್ತಿದ್ದೆ.
ಹ್ಮ್
ಮಾತಾಡ್ತಿದ್ರು.
ಹ್ಮ್
ನಾವು ಸಿನಿಮಾದೆಲ್ಲ ನಾನು ಆಂಟಿನೇ ಜಾಸ್ತಿ ಚರ್ಚೆ, ಇವ್ರ ಜೊತೆ ಕಮ್ಮಿನೇ, ಅವ್ರ ಜೊತೆ ತುಂಬಾ ಜಾಸ್ತಿ ಚರ್ಚೆ ನಡೀತಿದೆ.
ಹಾಂ ಹಾಂ
ಆಮೇಲೆ ನಾವಿಬ್ರು ಫ್ರೆಂಡ್ಸ್ ಆದ್ಮೇಲೆ ನಂಗೆ ಹೇಳಕ್ ಶುರು ಮಾಡಿದ್ರು, ಆ ನೋಡು ನಿನ್ ಜೊತೆ ಫೋನಲ್ಲಿ ಮಾತಾಡೋಕೆ ಶುರು ಮಾಡಿದ್ಮೇಲೆ ನನ್ನ ಜೊತೆ ಕಮ್ಮಿ ಮಾಡ್ಬಿಟ್ಟಿದ್ದಾನೆ ದುಷ್ಯಂತ್ ಇವಾಗ ಅಂತ.
ಹಾಂ. <laughs> ಏನ್ ಚರ್ಚೆ ಮಾಡ್ತಿದ್ರಿ ಅವ್ರ ಅಮ್ಮನ ಜೊತೆ ನೀವು?
ಸಿನಿಮಾ ಅವರು ಮೂವಿ ಬಫು, ಎಷ್ಟು ಸಿನಿಮಾ ನೋಡ್ತಾರೆ ಗೊತ್ತಾ?
ಸಿನಿಮಾ. ಹ್ಮ್
ಈ ಸಿನಿಮಾದಲ್ಲಿ ಅವ್ನು ಮಾಡಿದ ಆ ಹುಡುಗ ಎಷ್ಟು ಚೆನ್ನಾಗಿ ಮಾಡಿದ ಗೊತ್ತಾ, ಇದು ಹೆಂಗೆ ಮಾಡಿದ, ನೀನು ಅದನ್ನ ಒಂದ್ಸಲ ನೋಡಬೇಕು, ಇದನ್ನ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಇನ್ಪುಟ್ಸ್ಗಳು ಕೊಡ್ತಾರೆ.
ಹ್ಮ್
ಸುಮ್ಮನೆ ಇವ್ರ ತಾಯಿಯವ್ರ ಜೊತೆ ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಅವ್ರು ಎಷ್ಟು ಸಿನಿಮಾ ಜ್ಞಾನ ಇದೆ ಅವ್ರಿಗೆ ಅಂತ.
ಹ್ಮ್
ಆಮೇಲೆ ಅವರಿಬ್ಬರು ಹೆಣ್ಮಕ್ಳಿಗೂ ಅಷ್ಟೇ, ನನ್ಗೆ ಗೊತ್ತಿರೋ ಪ್ರಕಾರ ಅವ್ರು ತುಮಕೂರಿಂದ ಬೆಂಗಳೂರಿಗೆ ಬಂದಾಗಲೂ ಅವರಿಬ್ಬರು ಹೆಣ್ಮಕ್ಳಿಗೂ ಭಾಳ ಸಪೋರ್ಟಿವ್ ಆಗಿ ಅವ್ರ ಚಿತ್ರರಂಗಕ್ಕೆ ಬರೋದಕ್ಕೆ ಭಾಳ ಬೆಂಬಲವಾಗಿದ್ದಂಥವ್ರು ಅವರು.
ಹ್ಮ್ ಹೌದು.
ಯಾವಾಗಲೂ ಅಷ್ಟೇ, ಒಂದು ಮನೇಲಿ ಒಂದು ಹೆಣ್ಣಾದವರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಬದಲಾಯಿಸ್ಬೋದು, ನಾವು ಅನ್ಕೊಂತೀವಿ ಅಷ್ಟೇ.
ಹ್ಮ್.
ಬಟ್ ನಿಜವಾಗ್ಲೂ ಶಕ್ತಿ ಅಂತ ಇರೋದು ನಾರಿ ಶಕ್ತಿ ಅಂತ ಏನಕ್ಕೆ ಹೇಳಿ, ಶಕ್ತಿನೇ.
ಹೆಣ್ ಶಕ್ತಿನೇ, ಹೌದು, ನಿಜ ಅದು. ಆ ಥರ ಬ್ಯಾಲೆನ್ಸ್ ಮಾಡೋದಕ್ಕೆ ಮೇ ಬಿ ಯಾರಿಗೂ ಆಗಲ್ಲ, ಯಾರೇ ಯಾವತ್ತೂ ಆಗಲ್ಲ, ಅದು ನಿಜ. ಅದು ಆ ಸೃಷ್ಟಿನೇ ಆಗಿದೆ ಅಲ್ವಾ?
ಹೌದು ಹೌದು ಖಂಡಿತ.
ಎಸ್. ಈಗ ನಿಮ್ಮ ಸಿಸ್ಟರ್ ಮ್ಯಾರೇಜ್ ಆಯ್ತು, ನಿಮಗೆ ಹೇಳಲ್ವಾ ನಿನ್ ಮದುವೆ ಮಾಡಬೇಕು ಮಾಡಬೇಕು ಅಂತ? ಮನೇಲಿ ಬರುತ್ತೆ ಅದು, ಹೆಣ್ಣು ಮಕ್ಳಿದ್ದ ಮನೇಲಿ ಆಲ್ಮೋಸ್ಟ್ ಬರುತ್ತೆ.
ಟು ಬಿ ವೆರಿ ಆನೆಸ್ಟ್, ನಂಗೆ ಎಲ್ಲರೂ ಈ ಕ್ವೆಶನ್ ಕೇಳ್ತಾರೆ, ನಂಗೆ ಅಪ್ಪ ಆಗಲಿ ಅಮ್ಮ ಆಗಲಿ ಇದುವರೆಗೂ ಕೇಳಿಲ್ಲ.
ಹಾಂ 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 ಕೇಳಿಲ್ಲ.
ನಿನ್ಗೆ ಯಾವಾಗ ಇಷ್ಟನೋ ಆವಾಗಲೇ ಮದುವೆ. ಅಕ್ಕನೂ ಸ್ವಲ್ಪ ಲೇಟಾಗಿ ಮದುವೆ ಆಗಿದ್ದು, ಬಟ್ ಅವಳಿಗೂ ಏನು ಫೋರ್ಸ್ ಮಾಡಲಿಲ್ಲ, ನೀನು ರೆಡಿ ಅಂದಾಗ ಮದುವೆ ಆಗುಂತ.
ಹಾಂ ಹ್ಞೂ ಹ್ಞೂ
So we have a very cool parents.
ಇವ್ರು ಲವ್ ಸ್ಟೋರಿ ಏನಾರು ನಮ್ಮ ಹತ್ರ ಹೇಳಿ, ನಿಮ್ಮ ಹತ್ರ ಏನಾರು ಹೇಳಿದಾರಾ?
ಇಲ್ಲ ಇಲ್ಲ, ಅವ್ರು ಬಿಟ್ಕೊಡಲ್ಲ, ತುಂಬ ಸೀಕ್ರೆಟಿವ್ ಇದ್ದಾರೆ.
ಅಲ್ಲ
ಏನ್ ಬಿಟ್ಕೊಳಕೇನಿದೆ
ಇರುತ್ತೆ, ನನ್ಗೆ ಯಾಕೆ ಅವ್ರು ನೋಡ್ರಿ ಇರುತ್ತೆ, ಇಷ್ಟು ಚೆನ್ನಾಗಿದ್ದಾರೆ, ನನ್ ನಾನು ನಂಬಕ್ಕೆ ಆಗಲ್ಲ ಸರ್, ನಾನು ನಂಬೇ ಇಲ್ಲ.
ಅಲ್ರಿ, ಎಲ್ಲರೂ ನನ್ನ ಮೇಲೆ ಅನುಮಾನ ಪಡೋರು
ಅಲ್ಲ, ಯಾರು ನಂಬ್ತಾರೆ? ನಾನು ನಂಬೆಲ್ಲ. ಅವತ್ತು ಹೇಳಿದ್ರು ಏನೋ ಹೇಳ್ತಿದಾರೆ ಇಂಟರ್ವ್ಯೂ ಕ್ಯಾಮ್ರಾ ಅಂತ.
ನೋಡೋಣ, ಸಿನಿಮಾ ರಿಲೀಸ್ ಆದ್ಮೇಲೆ ಏನಾದ್ರು ನ್ಯೂಸ್ ಕೊಟ್ಟರು ಕೊಡ್ಬೋದು, ನೋಡೋಣ ಬಿಡಿ.
ಅಯ್ಯೋ ಆಯ್ತು,
ಡೈರೆಕ್ಟ್ ಮದುವೆನೇ ಆಗ್ಬಿಡ್ತೀರೇನಲ್ಲ
ನಮ್ಮ ಮನೇಲಿ ತುದಿಗಾಲಲ್ಲಿ ನಿಂತಿದ್ದಾರೆ ಮದುವೆ ಮಾಡ್ಸಕ್ಕೆ.
ಮದುವೆ ಮಾಡೋಕ್ಕೆ. ಹ್ಞೂ, ಅವ್ರು ಹುಡುಕಿದ್ದೆ ಆಗೋದಾ ನೀವು ಹಂಗಂದ್ರೆ?
ಯಾವ್ದಾದ್ರು ಓಕೆ ಅಂತ ಹೇಳಿದ್ದೀನಿ.
ಯಾ.
ನಮ್ಗೇನು ಗೊತ್ತಾ, ನಮ್ಮ ತಾಯಿಯವ್ರಿಗೆ ಇಷ್ಟ ಆಗಬೇಕು ಮೊದಲನೇದಾಗಿ.
ಹ್ಞೂ ಹ್ಞೂ
ನನ್ನ ಓಡಾಟ ಹೊರಗಡೆ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಹ್ಞೂ
ಸೊ ಜಾಸ್ತಿ ಸಮಯ ಬಹುಶಃ ನಮ್ಮ ಕುಟುಂಬ ಜೊತೆನೇ ಇರ್ತಾರೆ ಅನಿಸುತ್ತೆ ನನ್ನ ಮದುವೆ ಆಗುವಂಥವ್ರು.
ಹ್ಞೂ
ಸೊ ಅವ್ರ ಜೊತೆ ಎಲ್ಲ ಚೆನ್ನಾಗಿದ್ರೆ ನನಗೆ ಪೀಸ್ ಆಫ್ ಮೈಂಡು, ನಾನು ಆರಾಮಾಗಿರ್ಬೋದು.
ಸೂಪರ್.
ಸೊ ಅವ್ರ ಜೊತೆ ಚೆನ್ನಾಗಿ ಜೆಲ್ ಆಗಬೇಕು.
ಹ್ಞೂ ಹ್ಞೂ
ನನ್ನ ಸ್ವಲ್ಪ ಅಡ್ಜಸ್ಟಿಂಗ್ ನೇಚರ್ ಜಾಸ್ತಿನೇ ಇದೆ.
ಹ್ಞೂ
ನಾನು ಆ ಕಡೆಯಿಂದನೇ ಜಾಸ್ತಿ ಹಾರಾಟ ಬಂದರೂ ನಾನು ಓಕೆ ಆಯಿತು ಅಂತ ಅನ್ನೋ ಸ್ವಭಾವ ನಂದು.
ಹ್ಞೂ ಹ್ಞೂ
ಸೊ ನಂದೇನು ನನಗೆ ಅಷ್ಟೊಂದು ಸಮಸ್ಯೆ ಇಲ್ಲ, ನಾನು ಎಲ್ಲದಕ್ಕೂ. <laughs>
ಸೂಪರ್.